ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಹನ್ನೆರಡು ಅನಾರೋಗ್ಯದ ಸಿಂಹ, ಇದು ಪದ್ಯ. ಇದರ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸಗಳನ್ನು ನಾವು ಇವತ್ತು ನೋಟ್ಸ್ ಮುಖಾಂತರ ನಾನು ನಿಮಗೆ ಶೇರ್ ಮಾಡ್ತೀನಿ ಮಕ್ಕಳೇ. ಲಾಸ್ಟ್ ವಿಡಿಯೋ ವಿಡಿಯೋದಲ್ಲಿ ನಾವು ಈ ಪದ್ಯವನ್ನು ನಾವು ವಿಸ್ತಾರವಾಗಿ ನಾವು ನೋಡಿದ್ವಿ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೀವು ಹೋಗ್ಬಿಟ್ಟು ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡಿದರೆ ನಿಮಗೆ ಆ ಲಿಂಕ್ ಸಿಗುತ್ತೆ ಮಕ್ಕಳೇ. ಅದು ನೀವು ಈ ಪದ್ಯವನ್ನು ನೀವು ಅಂದರೆ ಹೇಳಲಿಕ್ಕೆ ನೀವು ಬೈ ಹ್ಯಾಟ್ ಮಾಡ್ಕೊಳ್ಬೇಕು, ಅಂದರೆ ಅರ್ಥ ಮಾಡ್ಕೊಳ್ಬೇಕು. ಮುಂಚೆ ನೀವು ಈ ಪದ್ಯ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿದ್ದೀನಿ ಮಕ್ಕಳೇ. ಅದನ್ನು ನೋಡ್ಕೊಂಡ್ಬಿಟ್ಟು ಆಮೇಲೆ ನೀವು ಈ ಪದ್ಯದ ಪ್ರಶ್ನೋತ್ತರಗಳನ್ನ ನೀವು ಬರಿಬೇಕಾಗತ್ತೆ ಮಕ್ಕಳೇ. ಓಕೆ, ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆಂದರೆ ನಮ್ಮ ಚಾನಲ್ನಲ್ಲಿ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗಿನ ಎಲ್ಲ ಕನ್ನಡ ನೋಟ್ಸ್ಗಳು ಲಭ್ಯ ಇದೆ ಮಕ್ಕಳೇ. ಸೊ ಹಾಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವು ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ ಮಕ್ಕಳೇ. ಯಾಕಂದರೆ ಇದು ಸ್ವಲ್ಪ ಕನ್ನಡ ಸ್ವಲ್ಪ ನಿಮಗೆ ಕಷ್ಟ ಆಗೋದ್ರಿಂದ ಇದರಲ್ಲಿ ಬಂದಂತಹ ಕಠಿಣ ಶಬ್ದಗಳ ಅರ್ಥವನ್ನು ನಾವು ಮೊದಲು ಅರ್ಥ ಮಾಡಿಕೊಂಡಾಗ ಮಕ್ಕಳೇ, ಆವಾಗ ನಿಮಗೆ ಪ್ರಶ್ನೋತ್ತರಗಳು ಅರ್ಥ ಆಗ್ತವೆ. ಅಡವಿ, ಅಡವಿ ಅಂದರೆ ಕಾಡು ಅಥವಾ ಅರಣ್ಯ. ಆಜ್ಞೆ, ಆಜ್ಞೆ ಅಂದರೆ ಅಪ್ಪಣೆ, ಆದೇಶ. ಕಾಯಿಲೆ ಅಂದರೆ ವ್ಯಾಧಿ, ರೋಗ. ಚಾಣಾಕ್ಷ ಅಂದರೆ ವ್ಯವಹಾರ ಚತುರ, ಇಂಟೆಲಿಜೆಂಟ್ ಅಂತ. ಓಕೆ, ದುರ್ವಾಸನೆ ಕೆಟ್ಟ ವಾಸನೆ. ಮುಖಸ್ತುತಿ, ಮುಖಸ್ತುತಿ ಅಂದರೆ ಎದುರಿನಲ್ಲೇ ಪ್ರಶಂಸೆ ಮಾಡುವುದು ಅಥವಾ ಹೊಗಳುವುದು. ಓಕೆ, ವೈದ್ಯ ಅಂದರೆ ರೋಗಿಗಳಿಗೆ ಚಿಕಿತ್ಸೆ ಮಾಡುವವರು ಅಥವಾ ಡಾಕ್ಟರ್ ಅಂತ. ವ್ಯಥೆ ನೋವು ಅಥವಾ ಯಾತನೆ. ಸರದಿ ಪಾಳಿ ಅಥವಾ ಲೈನ್. ಓಕೆ, ಅನುಕ್ರಮ. ಸಾರ್ವಭೌಮ ಅಂದರೆ ಚಕ್ರವರ್ತಿ ಅಥವಾ ರಾಜ ಅಂತ. ಸಮಸ್ತ ಭೂಮಂಡಲಕ್ಕೆ ಅಧಿಪತಿಯಾದವನು ಅಥವಾ ರಾಜ ಅಂತ ಇದರ ಅರ್ಥ ಆಗುತ್ತೆ ಮಕ್ಕಳೇ. ಓಕೆ, ಇವಾಗ ನಾವು ಅಭ್ಯಾಸವನ್ನು ನೋಡೋಣ. ಮುಖ್ಯ ಪ್ರಶ್ನೆ ಅ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು ಅಂತ ಇದೆ ಮಕ್ಕಳೇ. ಓಕೆ, ಈಗ ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಕಾಯಿಲೆಯಾಯಿತು. ಓಕೆ, ಈಗ ಪ್ರಶ್ನೆ ಎರಡು, ಡಾಕ್ಟರ್ ಜೀಬ್ರಾ ಡಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಡ ಉತ್ತರ, ಡಾಕ್ಟರ್ ಜೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಓಕೆ, ನೋಡಿ ಇಲ್ಲಿ ಡಾಕ್ಟರ್ ಜೀಬ್ರಾ ಅಂತ ಇದೆಯಲ್ಲ, ಇಲ್ಲಿಂದ ಪರೀಕ್ಷಿಸಿ. ಇಲ್ಲಿವರೆಗೂ ನೀವು ಪ್ರಶ್ನೆಯನ್ನ ನೋಡ್ಕೊಂಡ್ಬಿಟ್ಟು ಆ್ಯಸ್ it is ಇದನ್ನ ಬರಿಬೇಕು ಮಕ್ಕಳೇ. ಏನೆಂದು ಅಂತ ಇದೆ ಅಲ್ಲ, ಇದರ ಮಧ್ಯದಲ್ಲಿ ದುರ್ವಾಸನೆಯ ಉಸಿರಿದೆ, ಇದನ್ನ ಸೇರಿಸ್ಬಿಟ್ಟು ಏನೆಂದು ಹೇಳಿತು ಅಂತ ಇದೆಯಲ್ಲ, ಎಂದು ಹೇಳಿತು ಅಂತ ಬರೆದ ನಿಮ್ಮ ಉತ್ತರ ಮುಕ್ತಾಯವಾಗುತ್ತೆ ಮಕ್ಕಳೇ. ನೋಡಿ, ಇಲ್ಲಿ ಕಾಡಿನ ರಾಜ ಸಿಂಹಕ್ಕೆ ಅಂತ ಇದು ಮತ್ತೆ ಇದು ಕೂಡ ನೀವು ಸಿಂಹಕ್ಕೆ ಆ್ಯಸ್ it is ಬರಿಬೇಕು. ಏನಾಯಿತು ಅಂತ ಇದೆ ಅಲ್ಲ, ಅಲ್ಲಿ ಕಾಯಿಲೆ, ಕಾಯಿಲೆ ಯಾಯಿತು. ಯಾಕಂದ್ರೆ ಮಕ್ಕಳೇ ಇಂಗ್ಲೀಷ್ ಮೀಡಿಯಮ್ ನೀವು ಆಗಿದ್ರೆ ನಿಮಗೆ ಸ್ವಲ್ಪ ಕನ್ನಡ ಕಷ್ಟ ಅನಿಸ್ಬೋದು, ಅದಕ್ಕಾಗಿ ನೀವು ನಿಮಗೆ ನಾನು ಸ್ವಲ್ಪ ಟ್ರಿಕ್ಸ್ ಕೂಡ ಹೇಳ್ಕೊಡ್ತೀನಿ. ಓಕೆ, ಇಲ್ಲಿ ಏನಾಯಿತು ಪ್ರಶ್ನೆ ಎಲ್ಲಿರುತ್ತೋ ಅಲ್ಲಿ ನಾವು ಒಂದು ಪದ ನೋಡಿ, ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಅವರು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ. ಓಕೆ, ನೀವು ಇದೊಂದು ಪದನ ಆ್ಯಡ್ ಮಾಡಿದರೆ ಕಾಯಿಲೆ, ಆಮೇಲೆ ದುರ್ವಾಸನೆಯ ಉಸಿರು, ಇದನ್ನು ಆ್ಯಡ್ ಮಾಡಿದರೆ ನಿಮ್ಮ ಉತ್ತರ ಮುಗಿಯುತ್ತೆ ಮಕ್ಕಳೇ. ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನ ಪರೀಕ್ಷಿಸಿ ಏನೆಂದು ಹೇಳಿತು? ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನ ಪರೀಕ್ಷಿಸಿ, ನೋಡಿ ಇಲ್ಲಿ ಕೂಡ ಇಲ್ಲಿವರೆಗೂ ಬರಿಬೇಕು ಪ್ರಶ್ನೆಯನ್ನ, ಆಸ್ it is ಬರಿಬೇಕು ಉತ್ತರದಲ್ಲಿ. ಎಂತಹ ದುರ್ವಾಸನೆ ನಿಮ್ಮ ಉಸಿರಲ್ಲಿ ಎಂದು ಹೇಳಿತು. ಓಕೆ, ಎಂತಹ ದುರ್ವಾಸನೆ ನಿಮ್ಮ ಉಸಿರಲ್ಲಿ, ಇದನ್ನು ಆ್ಯಡ್ ಮಾಡಿದರೆ ನಿಮ್ಮ ಉತ್ತರ ಇದೆ ಆ್ಯಕ್ಚುಲಿ. ಓಕೆ, ಎಂತಹ ದುರ್ವಾಸನೆ ನಿಮ್ಮ ಉಸಿರಲ್ಲಿ ಎಂದು ಹೇಳಿತು ಅಂತ. ಜಾಣ ವೈದ್ಯ ನರಿ ಮ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದಿತು. ಓಕೆ, ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎಂದಿತು. ಓಕೆ, ಪ್ರಶ್ನೆ ಐದು, ಈ ಪದ್ಯದ ನೀತಿ ಏನು ಅಂತ. ಓಕೆ, ಉತ್ತರ, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ಈ ಪದ್ಯದ ನೀತಿ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು ಅಂತ ಇದೆ ಮಕ್ಕಳೇ. ಅದರಲ್ಲಿ ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹವು ವ್ಯಥೆ ಪಡಲು ಕಾರಣವೇನು ಅಂತ ಇದೆ. ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ, ನೀರು ಸೇರುತ್ತಿಲ್ಲ, ಆದ ಕಾರಣ ಕಾಡಿನ ರಾಜ ಸಿಂಹವು ವ್ಯಥೆ ಪಡುತ್ತಿತ್ತು. ಓಕೆ, ಈಗ ಪ್ರಶ್ನೆ ಎರಡು, ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನ ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಓಕೆ, ಉತ್ತರ, ಡಾಕ್ಟರ್ ಜೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನ ಪರೀಕ್ಷಿಸಿ ಬಾಯಿ ತೆರೆಯಲು ಹೇಳಿತು. ಸಿಂಹವು ಬಾಯಿಯನ್ನ ತೆರೆದು ತೋರಿಸಿತು. ಆಗ ಜೀಬ್ರಾ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹವು ಎಂಥ ಧೈರ್ಯ, ಹೀಗೆ ಹೇಳಲು ಎನ್ನುತ್ತಾ ಗರ್ಜಿಸಿತು. ಸತ್ಯವನ್ನು ಹೇಳಿದ ವೈದ್ಯನನ್ನ ಬೈದು ಹೊರಗಡೆ ಓಡಿಸಿತು. ಓಕೆ, ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನ ಪರೀಕ್ಷಿಸಿತು. ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ರಾ ಕಾಡಿನ ರಾಜ ಸಿಂಹದ ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದನು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎನ್ನುತ್ತ ಮುಖವನ್ನು ನೋಡಿದಳು. ಸಿಂಹವು ಕೋಪಗೊಂಡು ನನ್ನ ಎದುರಿನಲ್ಲೇ ಪ್ರಶಂಸೆ ಮಾಡುವೆಯಾ ಎಂದು ಹೇಳಿತು. ಸತ್ಯವನ್ನ ಹೇಳಲು ಹೆದರಿದ ಹೈನಾಳನ್ನ ಹೊರಹಾಕಿತು. ಓಕೆ, ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನ ಹೇಗೆ ಪರೀಕ್ಷಿಸಿತು? ಉತ್ತರ, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನ ಸಾರ್ವಭೌಮರಂತೆ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಸಿಂಹವು ಉಸಿರು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನ ತೆರೆಯಿತು. ಆಗ ಚಾಣಾಕ್ಷ ನರಿಯು ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತಾ ಕ್ಷಮೆಯನ್ನ ಕೇಳಿತು. ಜಾಣಾಕ್ಷ ನರಿಯು ಚಾಣಾಕ್ಷ ನರಿಯು ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು. ಮುಖ್ಯ ಪ್ರಶ್ನೆ ಈ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಅಡವಿ, ಅಡವಿ ಇದಕ್ಕೆ ಸಮಾನಾರ್ಥಕವಾದ ಸಮಾನ ಪದ ಕಾಡು ಅಥವಾ ಅರಣ್ಯ. ಕಾಯಿಲೆ, ರೋಗ ಅಥವಾ ವ್ಯಾಧಿ. ದುರ್ವಾಸನೆ, ದುರ್ನಾತ ಅಥವಾ ಕೆಟ್ಟ ವಾಸನೆ. ಈ ಪದ್ಯವನ್ನು ಪೂರ್ಣಗೊಳಿಸಿ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕತೆ. ಅನ್ನವೂ ಸೇರದು ನೀರು ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಈಗ ಸಾಮರ್ಥ್ಯಾಧಾರಿತ ಚಟುವಟಿಕೆ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಈ ಒಗಟುಗಳನ್ನು ಬಿಡಿಸಿ ಸರಿ ಉತ್ತರವನ್ನು ಆವರಣದಿಂದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ ಮಕ್ಕಳೇ. ನೋಡಿ, ಇಲ್ಲಿ ಆವರಣ ಅಂದರೆ ಇಲ್ಲಿ ಬ್ರಾಕೆಟಲ್ಲಿ ಮೂರು ಒಂದು ಆಪ್ಷನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಅವರು ಒಂದು ಒಗಟುವನ್ನು ಕೊಟ್ಟಿದ್ದಾರೆ, ಮೂರು ಒಗಟುಗಳನ್ನು. ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ಇಲ್ಲಿ ಆರಿಸಿ ಬರಿಬೇಕು. ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಓಕೆ, ಇದು ಕಮಲ. ಫಸ್ಟ್ ಒನ್ ಕಮಲ. ಇದು ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ ಮತ್ತು ನೀರಲ್ಲಿ ಸಾಯುತ್ತದೆ. ಓಕೆ, ಈಗ ಎರಡನೇದು, ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿ ನಾ ಯಾರೆಂದು. ಓಕೆ, ನೋಡಿ ಇಲ್ಲಿ ಲ ಕೆಲ ಲ ಅಂದರೆ ನಡುವಿರುವೆ, ಲ ಮಧ್ಯದಲ್ಲಿದೆ ಅಲ್ಲ ಮಕ್ಕಳೇ. ನಾಲಿಗೆ, ನಾಡಿನಲ್ಲಿ, ಓಕೆ, ಮೊದಲಿರುವೆ ನಾ, ಮೊದಲನೇ ಅಕ್ಷರ ಏನು ಬರುತ್ತೆ? ನಾ. ನಾಡಿನಲ್ಲಿ ಮೊದಲಿರುವೆ, ಮೊದಲಿಗೆ. ಕೆಲಸದಲ್ಲಿ ನಡುವಿರುವೆ, ನಡುವೆ ಯಾವ ಅಕ್ಷರ ಇದೆ? ಲ ಇದೆ, ಇಲ್ಲಿ ಲ. ಓಕೆ, ನಾಲಿಗೆ. ಕೊಡುಗೆಯಲ್ಲಿ ಕಡೆಗಿರುವೆ, ನಾ ಲ ಗೆ. ಓಕೆ, ಕೊಡುಗೆ ಇದರಲ್ಲಿ ಲಾಸ್ಟಿಗೆ ಬಂದಿದೆ ಗೆ ಅಲ್ವಾ ಮಕ್ಕಳೇ? ಸೊ ಇದು ಸೆಕೆಂಡ್ ಒನ್, ಎರಡನೇದ್ದು ನಾಲಿಗೆ ಅಂತ. ಓಕೆ, ಈಗ ಥರ್ಡ್ ಒನ್, ನೀರಿಲ್ಲದಿ ನೀರಿನಲ್ಲಿದ್ದರೆ ಗಿಲಿ ಗಿಲಿ, ನೀರು ಹೊರಗಿದ್ದರೆ ವಿಲಿ ವಿಲಿ, ಕಡಲ ಕಾಗೆಗೆ ನಾ ಮಿರಿ ಮಿರಿ. ಓಕೆ, ಇದು ಮೂರು. ಥರ್ಡ್ ಒನ್ ಇದು ಮೀನು. ಓಕೆ, ಮೀನು ನೀರಿನಲ್ಲಿದ್ದರೆ ಗಿಲಿ ಗಿಲಿ, ನೀರು ಹೊರಗಿದ್ದರೆ ವಿಲಿ ವಿಲಿ ಒದ್ದಾಡುತ್ತೆ ಮೀನು. ಕಡಲ ಕಾಗೆಗೆ ನಾ ಮಿರಿ ಮಿರಿ. ಓಕೆ, ಕಾಗೆಗೆ ಇದು ಮೀನನ್ನು ಹುಡುಕ್ತಾ ಇರುತ್ತೆ ಮೇಲ್ಗಡೆ. ಕಡಲ ಅಂದರೆ ಮೋಡದಲ್ಲಿ ಹಾರಾಡ್ತಾ ಕಾಗೆ ಏನು ಮಾಡ್ತಾ ಇರುತ್ತೆ, ಇದನ್ನು ಮಿರಿ ಮಿರಿ ಅಂದರೆ ಕಣ್ಣು ಬಿಕ್ಕಳಿಸಿದ್ರೆ ಮೀನು ಎಲ್ಲಿದೆ ಅಂತ ಹುಡುಕ್ತಾ ಇರುತ್ತೆ ಮಕ್ಕಳೇ. ಓಕೆ, ಇದು ಥರ್ಡ್ ಒನ್ ಮೀನು. ಮುಖ್ಯ ಪ್ರಶ್ನೆ ಆ, ಈ ಕೆಳಗಿನ ಒಗಟುಗಳಿಗೆ ಉತ್ತರ ಬರೆ ಅಂತ ಇದೆ. ಫಸ್ಟ್ ಒನ್, ಅಜ್ಜನ ದುಡ್ಡು ಎಣಿಸೋಕ್ಕಾಗಲ್ಲ, ಅಜ್ಜಿಯ ಸೀರೆ ಮಡಿಸಕ್ಕಾಗಲ್ಲ. ಇದು ನಕ್ಷತ್ರ ಮತ್ತು ಆಕಾಶ. ನಕ್ಷತ್ರಗಳನ್ನ ನಾವು ಎಣಿಸೋಕ್ಕಾಗೋದಿಲ್ಲ, ಆಕಾಶವನ್ನು ನಾವು ಮಡಿಚೋಕೆ ಆಗೋದಿಲ್ಲ. ಓಕೆ, ಸೆಕೆಂಡ್ ಒನ್, ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ. ಓಕೆ, ದೀಪ, ಬಾಲ ಯಾವುದು ಇದರಲ್ಲಿ? ಬತ್ತಿ, ಹತ್ತಿ ಅಂತೀವಲ್ಲ ನಾವು, ಅದು ಬಾಲ. ಓಕೆ, ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ ಅಂತ. ಓಕೆ, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿ ತೇಲಿಕೊಂಡು ಬರುತ್ತೆ. ಓಕೆ, ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲ್ಕೊಂಡು ಬರುತ್ತೆ, ಕಣ್ಣು. ಓಕೆ, ಈಗ ಭಾಷಾ ಚಟುವಟಿಕೆ. ಅ, ಕೊಟ್ಟಿರುವ ಜೋಡಿ ಅಕ್ಷರ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು, ಧ್ವನಿ ಹಾಗೂ ಅರ್ಥ ವ್ಯತ್ಯಾಸಗಳನ್ನು ತಿಳಿ ಅಂತ ಇದೆ. ನೋಡಿ, ಇಲ್ಲಿ ಅ ಮತ್ತು ಹ ಅಂತ ಕೊಟ್ಟಿದ್ದಾರೆ. ಅ ಅಕ್ಕಿ, ಹ ಹಕ್ಕಿ, ಅಕ್ಕಿ ಹಕ್ಕಿ. ಆ ಆದಿ, ಹ ಹಾದಿ. ಆದಿ ಅಂದರೆ ಸ್ಟಾರ್ಟ್, ಹಾದಿ ಅಂದರೆ ರೋಡ್. ನ ಣ ಅನ್ನ ಅಣ್ಣ. ಅನ್ನ ಅಂದರೆ ರೈಸ್, ಅಣ್ಣ ಅಂದರೆ ಅಣ್ಣ, ಬ್ರದರ್. ಓಕೆ, ಲ ಮತ್ತು ಳ ಅಲೆ. ಅಲೆ ಅಂದರೆ ವೇವ್ಸ್. ಓಕೆ, ನೀರಿನಲ್ಲಿ ಸಮುದ್ರದಲ್ಲಿ ನೀರಿನ ಅಲೆಗಳು ಬರ್ತಾ ಇರ್ತಾವಲ್ಲ, ವೇವ್ಸ್, ಅದಕ್ಕೆ ಅಲೆ ಅಂತ ಕರೀತಾರೆ ಮಕ್ಕಳೇ. ಅಳೆ ಅಂದರೆ ಮೆಷರ್ ಮಾಡುವಂತ, ಅಳೆ ಅಳತೆ ಮಾಡುವುದು ಅಂತ. ಓಕೆ, ಓ ವ ಒಡೆ. ಒಡೆ ಅಂದರೆ ಒಡೆದು ಹಾಕುವಂತ. ವಡೆ, ವಡೆ ಅಂದರೆ ಇಡ್ಲಿ ವಡೆ ಬರುತ್ತಲ್ಲ ಮಕ್ಕಳೇ, ಅದು ವಡೆ. ದ ಧ, ದ ಅಂದರೆ ದನ, ದನ ಅಂದರೆ ಆಕಳು ಅಥವಾ ಆಕ್ಸ್ ಅಂತ. ಧ ಅಂದರೆ ಧನ, ಧನ ಅಂದರೆ ಹಣ ಅಥವಾ ಮನಿ. ಓಕೆ, ಬ ಭ, ಬಾನು, ಬಾನು ಅಂದರೆ ಆಕಾಶ, ಭಾನು. ಓಕೆ, ಇದು ಬಾನು, ಭಾನು ಅಂತ. ಓಕೆ ಮಕ್ಕಳೇ, ಇಲ್ಲಿಗೆ ನಮ್ಮ ಇಲ್ಲಿಗೆ ನಮ್ಮ ಅನಾರೋಗ್ಯದ ಸಿಂಹ ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ ಮಕ್ಕಳೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಎಲ್ಲ ತರಗತಿಯ ಕನ್ನಡ ನೋಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.